ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿ ತಾಲೂಕಿನ ಕಾನಮಾಕಲಪಲ್ಲಿ ಜಿ ಎಚ್ ಪಿ ಎಸ್ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದಲ್ಲಿ ನಡೆದ ಶಾಲಾ ಶಿಕ್ಷಣ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ kalika habba ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಯಿತು. ಕ್ಲಸ್ಟರ್ನ ಹದಿನಾಲ್ಕು ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಅತಿಥಿ ಶಿಕ್ಷಕರು, ಮಕ್ಕಳು, ಊರಿನ ಗ್ರಾಮಸ್ಥರು, ಶಿಕ್ಷಣ ಪ್ರೇಮಿಗಳು ಭಾಗವಹಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೋಡಲ್ ಅಧಿಕಾರಿಗಳಾದ ಮೆಹಬೂಬ್ ಬಾಷಾರವರು, ಇತರೆ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮಕ್ಕೆ ಬಾಗೇಪಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವೆಂಕಟೇಶಪ್ಪ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ವೆಂಕಟರಾಯಪ್ಪ, ಬಿಆರ್ಪಿಗಳಾದ ಮಂಜುನಾಥ್, ಶಿವಪ್ಪ, ಇ ಸಿ ಒಗಳಾದ ಆನಂದ್ ಬಾಬುರವರು ಹಾಜರಿದ್ದು ಮಕ್ಕಳಿಗೆ ಮಕ್ಕಳಿಗೆ ಹಿತನುಡಿಗಳು ನುಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಸಿಆರ್ಪಿ ಅಶ್ವಥ್ ನಡೆಸಿಕೊಟ್ಟರು. ಕಾರ್ಯಕ್ರಮ ಯಶಸ್ವಿಗೆ ಕೇಂದ್ರ ಶಾಲೆಯ ಶ್ರೀಮತಿ ರಮ್ಯಾ ಮತ್ತು ಸುಕನ್ಯಾ, ಸುಮಾ, ಸುರೇಶ್, ಸುನೀತಾ, ನರಸಿಂಹಮೂರ್ತಿ, ಸಿಆರ್ಪಿ ಅಶ್ವಥ್ ಮತ್ತು ಎಲ್ಲ ಶಿಕ್ಷಕರ ಸಹಭಾಗಿತ್ವದಲ್ಲಿ ನಡೆದ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂತು. ಏಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿಜೇತರಾದ ಮಕ್ಕಳಿಗೆ ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಯಿತು.
ಅದು ನೋಡೋಕೆ ಚೆನ್ನ, ಎಲ್ಲರೂ ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಕರಿಕೆ ತಂದರೆ ನೀನು, ಕರಿಕೆ ತಂದರೆ ನೀನು ಕೊಡವೆ ವರವನ್ನು, ಗತಿ ನೀನು ಗಣಪನೆ ಕೈ ಹಿಡಿಯೋ ಮುನ್ನ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆನಕವ ಬೆನಕ ಬೆನಕ ಬೆನಕ.
ಹೂವು ಹಾಕ್ಬೇಕು ಮೇಡಮ್ ಅವರೇ, ಹೂವು ಹಾಕಿ ಒಟ್ ಒಟ್ಟಿಗೆ ಹಾಕಿ ಒಂದೇ ಸರಿ.